ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ ನೋಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬ ಸದಸ್ಯರಿಗೂ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಪ್ರಾರ್ಥನೆ ಮಾಡ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಈಗಲೇ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ನಮ್ಮ ಮನೆಗೆ ಬಂದು ಸ್ಥಿರವಾಗಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡಿ ಶ್ರೀಮನ್ನಾರಾಯಣರ ಮತ್ತು ಮಾತೆ ಮಹಾಲಕ್ಷ್ಮಿಯ ಕೃಪೆ ಆಶೀರ್ವಾದ ಪಡೆಯೋದಕ್ಕೆ ಮರಿಬೇಡಿ. ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಕೊನೆಯವರೆಗೂ ಈ ವಿಡಿಯೋವನ್ನ ವೀಕ್ಷಣೆ ಮಾಡೋದಕ್ಕೆ ಮುಂದುವರಿಸಿ ವೀಕ್ಷಕರೇ. ಯಾಕೆ ಅಂತಂದ್ರೆ ಇವತ್ತಿನ ವಿಡಿಯೋ ಬಹಳ ಅತ್ಯುತ್ತಮವಾಗಿದೆ, ಬಹಳ ಜೀವನವನ್ನೇ ಬದಲಿಸಬಲ್ಲಂತಹ ವಿಡಿಯೋ ಇವತ್ತಿನ ವಿಡಿಯೋ. ಯಾಕೆ ಅಂತಂದ್ರೆ ಆರೋಗ್ಯವೇ ಭಾಗ್ಯ ಅಂತ ಹೇಳ್ತಾರೆ. ಎಷ್ಟೇ ಹಣವಿದ್ರೂ ಕೂಡ ಆರೋಗ್ಯ ನಮ್ಮ ಬಳಿ ಇಲ್ಲ ಅಂತಂದ್ರೆ ನಮಗೆ ಸಾಧಿಸೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ವಿಶೇಷವಾಗಿ ನಾನೊಂದು ಮುದ್ರೆಯನ್ನ ನಿಮ್ಮ ಮುಂದೆ ತಗೊಂಬಂದಿದ್ದೀನಿ. ಅದರ ಒಂದು ವಿಶೇಷತೆ ಏನಪ್ಪಾ ಅಂತಂದ್ರೆ hormonal imbalance ಇರುತ್ತೆ. ಹಾರ್ಮೋನಲ್ ಇಂಬ್ಯಾಲೆನ್ಸ್ಗೆ ಇದು ರಾಮಬಾಣವಾಗುತ್ತೆ. ಹಾರ್ಮೋನಲ್ ಇಂಬ್ಯಾಲೆನ್ಸ್ ನಿಂದ ಸಂತಾನೋತ್ಪತ್ತಿಯ ಸಮಸ್ಯೆ, ಇರ್ರೆಗ್ಯುಲರ್ ಮೆನ್ಸ್ಟ್ರುಯೇಷನ್ ಅಂದ್ರೆ ಪೀರಿಯಡ್ಸ್ ಒಂದು ಸರಿಯಾದ ಸಮಯದಲ್ಲಿ ಆಗದೆ ಇರ್ಬೋದು, ಮುಟ್ಟಿನಲ್ಲಿ ಏರುಪೇರು ತಲೆದೋರುವುದು, ದೇಹದ ತೂಕ ಹೆಚ್ಚಾಗತ್ತೆ, ಡಿಪ್ರೆಷನ್ ಆಗ್ಲಿ, ಹೈಪೋಥೈರಾಯ್ಡಿಸಮ್ ಕಾಣಿಸುತ್ತೆ, ಅದೇ ರೀತಿ PCOS ಈ ತರದ ಹಾರ್ಮೋನಲ್ ಇಂಬ್ಯಾಲೆನ್ಸ್ಗೂ ಕೂಡ ನಾನು ಈಗ ತೋರಿಸಿಕೊಡುವಂತಹ ಒಂದು ಮುದ್ರೆ ರಾಮಬಾಣ ಆಗತ್ತೆ. ಅದೇ ರೀತಿ gastric ಸಮಸ್ಯೆಗಳು, gastric ಸಮಸ್ಯೆ ಅಂತಂದ್ರೆ ಮಲಬದ್ಧತೆ ಇರಬಹುದು, ಅಬ್ಡೊಮಿನಲ್ ಪೇನ್ ಇರಬಹುದು, ಆಮೇಲೆ ತುಂಬಾ ಕಷ್ಟ ಪಡ್ತಾರೆ ಈಗಿನ ಯಾಂತ್ರಿಕ ಜಗತ್ತಿನಲ್ಲಿ ಕಾಲ ಕಾಲಕ್ಕೆ ಸರಿಯಾಗಿ ಕೆಲಸದ ಒತ್ತಡಗಳಿಂದ ಊಟ ಮಾಡೋದಕ್ಕಾಗೋದಿಲ್ಲ, ಹಾಗೂ ಟೀ ಕಾಫಿ ಹೆಚ್ಚಿನ ಸೇವನೆ ಇರ್ಬೋದು. ಹೀಗೆ ನಾನಾ ಕಾರಣಗಳಿಂದ gastric ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ ಸುಮಾರು ಜನ. ಅದೇ ರೀತಿ ಮೊಣಕಾಲು ನೋವು ಸಮಸ್ಯೆ ಇದ್ದವ್ರಂತೂ ಪಾಪ ತುಂಬಾ ಕಷ್ಟ ಪಡ್ತಾ ಇರ್ತಾರೆ. ಇನ್ನು ಕೂದಲು ಉದುರುವಿಕೆ, ಚಿಕ್ಕ ವಯಸ್ಸಿನಲ್ಲೇ ಕೂದಲು ಉದುರಿರುತ್ತೆ. ಮತ್ತು ಕೂದಲು ಸಾಮಾನ್ಯವಾಗಿ ಎಲ್ಲರಿಗೂ ಚಿಕ್ಕವರಿಂದ ಹಿಡಿದು ದೊಡ್ಡವರವರೆಗೂ ಈ ಸಮಸ್ಯೆ ಈಗಿನ ಒಂದು ಕಾಲದಲ್ಲಿ ಇದ್ದೇ ಇರುತ್ತೆ, ಕೂದಲು ಉದುರುವ ಸಮಸ್ಯೆ. ಅದೇ ರೀತಿ ಕಣ್ಣಿನ ಸಮಸ್ಯೆ ಇರುತ್ತೆ. ಯಾಕೆಂದ್ರೆ ಇತ್ತೀಚೆಗೆ ನಾವು ಸ್ಕ್ರೀನ್ಗಳಿಗೆ ಹೆಚ್ಚು ಎಕ್ಸ್ಪೋಸ್ ಆಗ್ತಾ ಇದ್ದೀವಿ. ಕಣ್ಣು ಮಿಟುಕಿಸುವಂತಹ ಬ್ಲಿಂಕ್ ರೇಟ್ ಕಡಿಮೆ ಆಗೋದ್ರಿಂದ ಕಣ್ಣಿನ ಉರಿ, ಕಣ್ಣಲ್ಲಿ ನೀರು, ದೃಷ್ಟಿದೋಷ ಸುಮಾರು ಸಮಸ್ಯೆ ಇರುತ್ತೆ. ಅದೇ ರೀತಿ ಚರ್ಮ ರೋಗ, ಮೊಡವೆ ಇರ್ಬೋದು, ಎಕ್ಸಿಮಾ ಇರ್ಬೋದು, ತುರಿಕೆ ಇರ್ಬೋದು, ಸೋರಿಯಾಸಿಸ್ ಇರ್ಬೋದು, ಚರ್ಮದ ಏನೇ ಸಮಸ್ಯೆಗಳಿರ್ಲಿ ಈ ಎಲ್ಲ ನಾನೇನ್ ಹೇಳಿದೆ ಇದಕ್ಕೆ ಇದು ರಾಮಬಾಣವಾಗಿ ನಿಲ್ಲುವಂತಹ ಒಂದು ಮುದ್ರೆಯಾಗಿರುತ್ತೆ. ಅದೇ ರೀತಿ ಒಂದು ವಿನಂತಿ ಏನು ಅಂದ್ರೆ, ಮೆಡಿಕಲ್ ಟ್ರೀಟ್ಮೆಂಟ್ ಅನ್ನ ಈಗ ನೀವು ಯಾವುದಕ್ಕೆ ನಾನು ಹೇಳಿದೆ ಅದನ್ನ ತಗೋತಾ ಇದ್ರೆ ಖಂಡಿತವಾಗಿಯೂ ನಿಲ್ಲಿಸಬಾರ್ದು. ವೈದ್ಯಕೀಯ ಚಿಕಿತ್ಸೆಯನ್ನ ಮುಂದುವರಿಸ್ಕೊಂಡು ಅದರ ಜೊತೆಗೆ ಪ್ಯಾರಲಲ್ ಆಗಿ ಈಗ ತೋರಿಸುವಂತ ಮುದ್ರೆಯನ್ನ ಮಾಡ್ಕೋಬೇಕು. ಮುದ್ರೆಯನ್ನ ಮಾಡ್ತಾ ಇದ್ದೀವಿ, ಇದರಿಂದ ಈ ಸಮಸ್ಯೆಯಿಂದ ಹೊರಗಡೆ ಬರ್ತಿದ್ದೀವಿ ಅಂತಲ್ಲ, ನೀವು ಮೆಡಿಕಲ್ ಟ್ರೀಟ್ಮೆಂಟ್ ಅನ್ನ ನಿಲ್ಲಿಸಲೇಬಾರ್ದು, ಅದ್ರ ಜೊತೆಗೆ ಇದನ್ನ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಒಂದು ನಾನು ಹೇಳುವಂತ ಮುದ್ರೆಯನ್ನ ನೀವು ಬೆಳಗಿನ ಸಮಯದಲ್ಲಿ ಯಾರಿಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಏಳುವಂತಹ ಒಂದು ಅಭ್ಯಾಸ ಇದೆ ಆ ಸಮಯದಲ್ಲಿ ಮಾಡಿದ್ರೆ ಒಳ್ಳೆಯದು. ಇಲ್ಲಪ್ಪ ಅಂತಂದ್ರೆ ರೆಗ್ಯುಲರ್ ಆಗಿ ನೀವು ಯಾವ ಸಮಯಕ್ಕೆ ಏಳ್ತೀರಿ ಆ ಸಮಯ ಮುಖ ತೊಳ್ಕೊಂಡು ನೀವು ಶುಚಿಯಾಗಿ ಅಥವಾ ಸ್ನಾನ ಮಾಡಿದ ನಂತರ ಮಾಡಿದ್ರು ಸರಿನೇ. ನಾನು ಹೇಳುವಂತ ಈ ಮುದ್ರೆಯನ್ನ ನಿಧಾನಕ್ಕೆ ಈಗ ಸದ್ಯಕ್ಕೆ ನೀವು 5ರಿಂದ 10 ನಿಮಿಷ ಮಾಡಿದ್ರು ಸರಿನೇ. ತದನಂತರ ಒಂದು 15 ನಿಮಿಷ ಪ್ರಾಕ್ಟೀಸ್ ಆದ್ರೂ ಮಾಡ್ಕೋಬಹುದು. ವೀಕ್ನೆಸ್ ಇದ್ರೆ ಮಾಡ್ಕೋಬೇಡಿ. ಕೈಗೆ ಯಾವ್ದಾದ್ರೂ ನಿಮಗೆ ಸರ್ಜರಿ ಆಗಿದೆ ಅಥವಾ ಗಾಯ ಆಗಿದೆ ಅಂದ್ರೆ ಮಾಡ್ಕೋಬೇಡಿ. ನೀವೆಲ್ಲ ಹೆಲ್ದಿ ಆಗಿದ್ದೀರಿ ಅಂತಂದ್ರೆ ಮಾಡ್ಕೊಳ್ಳಿ. ಇದಕ್ಕೆ ನೋಡಿ, ನಾನೀಗ ತೋರಿಸುವಂತಹ ಮುದ್ರೆ ವಾಯು ಮುದ್ರೆ ಅಂತ ಹೇಳ್ತೀವಿ. ಇದನ್ನ ಹೇಗೆ ಮಾಡ್ಬೇಕಪ್ಪ ಅಂತಂದ್ರೆ, ಈ ವಾಯು ಮುದ್ರೆ ಮಾಡೋದ್ರಿಂದ ನಿಮಗೆ hormonal imbalance ಏನಿದೆ ಅದು ಸರಿಯಾಗ್ತಾ ಬರುತ್ತೆ. ಮೆಡಿಕಲ್ ಟ್ರೀಟ್ಮೆಂಟ್ ಅನ್ನು ಬಿಡಬಾರ್ದು. ಅದೇ ರೀತಿ ಒಂದು <coughs> ಇರ್ರೆಗ್ಯುಲರ್ ಮೆನ್ಸ್ಟ್ರೇಷನ್ ಏನಿದೆ, ಮುಟ್ಟಿನಲ್ಲಿ ಏರುಪೇರು, ದೇಹದ ತೂಕ ಹೆಚ್ಚಾಗ್ತಿದ್ರೆ ಡಿಪ್ರೆಷನ್ ಅಥವಾ ಹೈಪೋಥೈರಾಯ್ಡಿಸಮ್ ಅಂತ ಹೇಳ್ಬೋದು, PCOS ಅಂತ ಹೇಳ್ಬೋದು, gastric ಸಮಸ್ಯೆಯಿಂದ ಹೊರಗಡೆ ಬರ್ಬೋದು, ಮೊಣಕಾಲು ನೋವು ಕೂಡ ಒಂದು ಅದ್ಭುತವಾದಂತಹ ರಿಸಲ್ಟ್ ಸಿಗತ್ತೆ, ಮೊಣಕಾಲು ನೋವು ಕೂಡ ಕಡಿಮೆ ಆಗ್ತಾ ಬರುತ್ತೆ, ಕೂದಲು ಉದುರುವಂತದ್ದು ನಿಲ್ಲುತ್ತೆ, hair fall ಕಡಿಮೆ ಆಗುತ್ತೆ, ಕಣ್ಣಿನ ಸಮಸ್ಯೆ ಇದ್ರೆ ಗುಣಮುಖ ಆಗುತ್ತೆ, ಚರ್ಮ ರೋಗಕ್ಕೂ ಅದ್ಭುತವಾಗಿ ಇದು ಸಹಾಯ ಮಾಡುತ್ತೆ. ಆದ್ರೆ ಮೆಡಿಕಲ್ ಟ್ರೀಟ್ಮೆಂಟ್ ಬಿಡಬೇಡಿ, ಅದ್ರ ಜೊತೆ ಜೊತೆಗೆ ಮಾಡಿ ಉತ್ತಮವಾದಂತ ರಿಸಲ್ಟ್ ಸಿಗುತ್ತೆ. ನೋಡಿ ಹೇಗ್ ಮಾಡ್ಬೇಕು ಅಂತ ಹೇಳ್ತೀನಿ. ನೀವು ಈ ವಾಯು ಮುದ್ರೆಯನ್ನ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕಾಗತ್ತಪ್ಪ ಅಂತಂದ್ರೆ, ಈ ಬೆರಳೇನಿದೆ, ಈ ಬೆರಳಿದೆಯಲ್ಲ, ಈ ತೋರು ಬೆರಳನ್ನ ನೀವು ಸ್ಲೈಟ್ ಆಗಿ ಮಡಿಸಿ, ನಾನು ಶುಕ್ರ ಪರ್ವತ ಶುಕ್ರ ಪರ್ವತ ಅಂತ ಹೇಳ್ತಿರ್ತೀನಲ್ಲ, ಈ ಶುಕ್ರ ಪರ್ವತಕ್ಕೆ ಇದನ್ನ ಟಚ್ ಮಾಡ್ಬೇಕಾಗತ್ತೆ. ಅದರ ಮೇಲೆ ನಿಮ್ಮ ಹೆಬ್ಬೆರಳನ್ನ ಲಾಕ್ ಮಾಡ್ಬೇಕಾಗತ್ತೆ. ಆಮೇಲೆ ಮೂರು ಬೆರಳನ್ನ ನೇರವಾಗಿ ಇಡ್ಬೇಕಾಗತ್ತೆ. ನೋಡ್ಕೊಳ್ಳಿ ಒಂದ್ಸಲ, ಇನ್ನೊಂದ್ಸಲ ತೋರಿಸ್ತೀನಿ ನೋಡಿ. ಈ ಈ ಈ ಬೆರಳಿದೆಯಲ್ಲ, ಇದನ್ನ ಈ ಬೆರಳನ್ನ ಲೈಟ್ ಆಗಿ ಮಡಚಿ ನೀವಿಲ್ಲಿ ಈ ಶುಕ್ರ ಪರ್ವತಕ್ಕೆ ಟಚ್ ಮಾಡ್ಬೇಕಾಗತ್ತೆ. ತದನಂತರ ಹೆಬ್ಬೆರಳನ್ನ ಇಲ್ಲಿ ಲಾಕ್ ಮಾಡ್ಬೇಕಾಗತ್ತೆ. ಇದ್ರ ಮೇಲೆ ಲಾಕ್ ಮಾಡಿ ಈ ಮೂರು ಬೆರಳನ್ನ ನೇರವಾಗಿಡಿ. ಸೊ that ನೋಡಿ, ಎಡಗೈಗೂ ಕೂಡ ಇದೇ ರೀತಿ ಮಾಡ್ಕೋಬೇಕಾಗತ್ತೆ. ಎಡಗೈಗೂ ಕೂಡ ಮಾಡ್ತಾ ಇದ್ದೀನಿ. ಸೊ ಈ ತರ ಮಾಡ್ಕೊಂಡ್ಬಿಟ್ಟು ನಿಮಗೆ ಯಾವ ಕಾಲಿನ ನೋವು ಸಮಸ್ಯೆ ಇಲ್ಲ ಅಂದ್ರೆ ಯೋಗ ಮ್ಯಾಟ್ ಹಾಕೊಂಡು ನೆಲದ ಮೇಲೆ ಕೂತ್ಕೊಳ್ಳಿ, ಪೂರ್ವ ದಿಕ್ಕಿನ ಕಡೆ ಮುಖ ಮಾಡಿ. ಇದನ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ, ವಾಯು ಮುದ್ರೆ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಒಂದು 5ರಿಂದ 10 ಸಲ ಈಸ್ ಕಣ್ಣು ಮುಚ್ಕೊಂಡು ಬ್ರೀದ್ ಇನ್ ಬ್ರೀತ್ ಔಟ್ ಮಾಡ್ಕೊಳ್ಳಿ. ನಿಧಾನಕ್ಕೆ ಉಸಿರನ್ನ ಒಳಗಡೆ ತಗೊಂಡು ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿ, ಅನಂತರ ಹೊರಗಡೆ ಬಿಟ್ಟು ರಿಲ್ಯಾಕ್ಸ್ ಆಗಿ ತದನಂತರ ಇದನ್ನ ಸ್ಟಾರ್ಟ್ ಮಾಡಿ. ಸೊ ಈ ತರ ವಾಯು ಮುದ್ರೆಗೆ ಬೆರಳುಗಳನ್ನ ರೆಡಿ ಮಾಡ್ಕೊಂಡು ನೆಲದ ಮೇಲೆ ಕುತ್ಕೊಂಡು ಮಾಡ್ತೀವಿ, ಏನು ಕಾಲು ನೋವು ಸಮಸ್ಯೆ ಇಲ್ಲ ಅಂದ್ರೆ ಯೋಗ ಮ್ಯಾಟ್ ಮೇಲೆ ಕುತ್ಕೊಂಡು ಈ ತರ ಯೋಗ ಮುದ್ರೆ, ಇದು ವಾಯು ಮುದ್ರೆಯನ್ನ ರೆಡಿ ಮಾಡ್ಕೊಂಡು ಮೊಣಕಾಲ್ ಮೇಲೆ ಇಟ್ಕೊಂಡು ನೇರವಾಗಿ ಬೆನ್ನ ಇಟ್ಕೊಂಡು ಮಾಡ್ಬೋದು. ಅಥವಾ ಆಗಲ್ಲ ನಮ್ಗೆ ನೆಲದ ಮೇಲೆ ಕುತ್ಕೊಳ್ಳೋದಕ್ಕೆ ಆಗಲ್ಲ ಅಂದ್ರೆ ನೀವು ಚೇರು ಸೋಫಾ ಮೇಲೆ ಕುತ್ಕೊಂಡು ಮಾಡಬಹುದು. ಇದನ್ನ ಊಟ ನಾವು ತಿಂಡಿ ಊಟ ಮಾಡಿ ಮಾಡ್ತೀವಿ ಅಂದ್ರೆ ಅಟ್ಲೀಸ್ಟ್ ನಿಮಗೆ 45 ಮಿನಿಟ್ಸ್ ಗ್ಯಾಪ್ ಕೊಡ್ಬೇಕಾಗತ್ತೆ. ಇಲ್ಲ ನಾವು ತಿಂಡಿ ತಿಂದ ಮೇಲೆ ಮಾಡ್ತೀವಿ ಅಂದ್ರೆ 45 ಏನೇ ಫುಡ್ ತಗೊಳ್ಳಿ, ನೀವು ಬೆಳಗ್ಗೆ ಮಾಡಿ, ಮಧ್ಯಾಹ್ನ ಮಾಡಿ, ಸಾಯಂಕಾಲ ಮಾಡಿ, ಒಟ್ಟಲ್ಲಿ ಫುಡ್ ತಗೊಂಡ ಮೇಲೆ 45 ನಿಮಿಷ ಬಿಟ್ಟು ಮಾಡ್ಬೇಕಾಗತ್ತೆ. ಇದನ್ನ ನೋಡಿ ಇನ್ನೊಂದ್ಸಲ ತೋರಿಸ್ತೀನಿ, ಮಾಡಿ. ಅದ್ಭುತವಾದಂಥದ್ದು ನಿಮಗೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ಗೆ, gastric ಸಮಸ್ಯೆಗೆ, ಮೊಣಕಾಲು ನೋವು, ಮಂಡಿ ನೋವಿಗೆ, ಕೂದಲು ಉದುರುವಂತ ಸಮಸ್ಯೆ ನಿಲ್ಸುತ್ತೆ, ಕಣ್ಣಿನ ಸಮಸ್ಯೆಗೆ, ಚರ್ಮ ರೋಗಕ್ಕೆ ಅತ್ಯುತ್ತಮವಾದದ್ದು. ಇನ್ನೊಂದ್ಸಲ ತೋರಿಸ್ತೀನಿ, ಡೆಮೋ ತೋರಿಸ್ತೀನಿ ನೋಡಿ. ಕೈ ಈ ತರ ಹಿಡ್ಕೊಳ್ಳಿ. ಹಿಡ್ಕೊಂಡ್ಬಿಟ್ಟು ಏನ್ ಮಾಡ್ಬೇಕಾಗತ್ತೆ, ನಾವು ಈ ತೋರು ಬೆರಳನ್ನ ಶುಕ್ರ ಪರ್ವತಕ್ಕೆ ಅಂಟಿಸ್ಬೇಕಾಗತ್ತೆ. ಅಂದ್ರೆ ಇಲ್ಲಿಗೆ ನೋಡಿ, ಇಲ್ಲಿಗೆ ಅಂಟಿಸಿದೀನಿ ನಾನು, ನೋಡಿ ಇಲ್ಲಿಗೆ ಅಂಟಿಸಿದ್ದೀನಿ. ತದನಂತರ ಹೆಬ್ಬೆರಳನ್ನ ಅದ್ರ ಮೇಲೆ ಲಾಕ್ ಮಾಡ್ಕೊಂಡಿದ್ದೀನಿ. ಈ ಮೂರು ಬೆರಳು ನೇರವಾಗಿದೆ. ಅದೇ ರೀತಿ ಇಲ್ಲೂ ಮಾಡ್ತಾ ಇದ್ದೀನಿ. ಎಡಗೈಯಲ್ಲೂ ಕೂಡ ಶುಕ್ರ ಪರ್ವತಕ್ಕೆ ಟಚ್ ಮಾಡಿ ಹೆಬ್ಬೆರಳನ್ನ ಅದ್ರ ಮೇಲೆ ಲಾಕ್ ಮಾಡಿ ಮೂರು ಮೂರು ಬೆರಳು ನೇರವಾಗಿರುತ್ತೆ. ಇದನ್ನ ನೀವು ಈ ರೀತಿಯಾಗಿ ಮೊಣಕಾಲ್ ಮೇಲೆ ಈ ತರ ಇಟ್ಕೊಂಡು ಮಾಡ್ಬೋದು. ಮಾಡಿ ನೀವು ಒಂದು 15 ದಿವಸ, 20 ದಿವಸ, ಒಂದು ತಿಂಗಳು ಮಾಡ್ತಾ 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 ಹೋದಾಗ ನಿಮಗೆ ಅದ್ಭುತವಾದಂತಹ ರಿಸಲ್ಟ್ ಕಾಣಿಸುತ್ತೆ. ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸೋದಕ್ಕೆ ಮರಿಬೇಡಿ. ಇದರಿಂದ ನೋಡಿ, ಯಾಕೆಂತಂದ್ರೆ ನಾವು ಲಕ್ಷಾಂತರ ಖರ್ಚು ಮಾಡಿ ವೈದ್ಯಕೀಯ ಟ್ರೀಟ್ಮೆಂಟ್ ಇರುತ್ತೆ, ಅದ್ರಲ್ಲಿ ನಮಗೆ ಮಕ್ಕಳಾಗದೆ ಇರೋದಕ್ಕೆ ಸುಮಾರು ಜನ IVF ಹೋಗ್ತಾರೆ, PCOS, PCOD ಸಮಸ್ಯೆ, ಆಮೇಲೆ ಮುಟ್ಟಿನಲ್ಲಿ ಏರುಪೇರು, ದೇಹದ ತೂಕ ಹೆಚ್ಚಾಗೋದು, ಇಂಥದಕ್ಕೆಲ್ಲ ನಾವು ಮೆಡಿಕಲ್ ಟ್ರೀಟ್ಮೆಂಟ್ ಜೊತೆ ಜೊತೆಗೇನೆ ಈ ಒಂದು ಮುದ್ರೆಗಳನ್ನ ಪ್ರಾಕ್ಟೀಸ್ ಮಾಡಿಕೊಂಡು ಪ್ರಕೃತಿ ದತ್ತವಾಗಿ, ದೈವ ದತ್ತವಾಗಿ ದೊರೆತಿರುವಂತಹ ಇಂತಹ ವಿದ್ಯೆಗಳನ್ನ, ಒಂದು ಏನಿದೆ ಇದು ದೈವಿ ಸ್ವರೂಪವಾದಂತಹ ಒಂದು ಮುದ್ರೆಗಳನ್ನ ನಾವು ಮನೆಯಲ್ಲೇ ಮಾಡಿಕೊಂಡು ಯಾವ ಖರ್ಚಿಲ್ಲದೆ ಅಂತ ದೊಡ್ಡ ಸಮಸ್ಯೆಗಳಿಂದ ಹೊರಗಡೆ ಬಂದಾಗ ಆರೋಗ್ಯನೂ ಚೆನ್ನಾಗಿರುತ್ತೆ. ಅದೇ ರೀತಿ ತುಂಬಾ ಕಡಿಮೆ ಖರ್ಚಿನಲ್ಲಿ ನಾವೇನು ಸಾಧಿಸ್ಕೋಬೇಕು ಅದನ್ನು ಸಾಧಿಸ್ಕೋತೀವಿ ಅಂತ ಹೇಳ್ತಾ ಇವತ್ತಿನ ಮುದ್ರೆಯ ವಿಶೇಷ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೇದಾಗ್ಲಿ, ಆರೋಗ್ಯವೇ ಭಾಗ್ಯ, ಎಲ್ಲರೂ ಆರೋಗ್ಯವಾಗಿರಿ. ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ, ಭಗವಂತ ಎಲ್ರಿಗೂ ಆರೋಗ್ಯವನ್ನ ಕರುಣಿಸಪ್ಪ ಅಂತ ಹೇಳ್ತಿ. ಇನ್ನೊಂದ್ಸಲ ನಾನು ಲೈವ್ ಡೆಮೋದಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಈ ತರ ಶುಕ್ರ ಪರ್ವತಕ್ಕೆ ತೋರು ಬೆರಳನ್ನ ಟಚ್ ಮಾಡಿ, ಹೆಬ್ಬೆರಳನ್ನ ಲಾಕ್ ಮಾಡಿ, ಮೂರು ಬೆರಳನ್ನ ನೇರವಾಗಿ ಇಟ್ಕೊಳ್ಳಿ. ಅದೇ ತರ ಇಲ್ಲೂ ಕೂಡ ಇದಕ್ಕೆ ವಾಯು ಮುದ್ರೆ ಅಂತ ಹೇಳ್ತೀವಿ. ಮಾಡಿ, ಒಳ್ಳೇದಾಗ್ಲಿ. ಜೀತ್ ಮೀಡಿಯಾ ವಾಹಿನಿಯವರು ಸ್ಮಿತಾಸ್ ಕಿಚನ್ ಎನ್ನುವ ಅಡಿಗೆ ಚಾನಲ್ ಅನ್ನ ತಂದಿದ್ದಾರೆ ವೀಕ್ಷಕರೇ, ನಿಮಗೋಸ್ಕರ, ನಿಮ್ಮ ಆರೋಗ್ಯದ ವೃದ್ಧಿಗೋಸ್ಕರ. ಅದರಲ್ಲಿ ಯಾವುದೇ ಅಜಿನೋಮೋಟೋ ಬಳಸೋದಿಲ್ಲ, ಆರ್ಟಿಫಿಷಿಯಲ್ ಫುಡ್ ಕಲರ್ ಬಳಸೋದಿಲ್ಲ, ದೇಸಿ ಸ್ಟೈಲ್ ಅಲ್ಲಿ ಅಡಿಗೆ ಮಾಡ್ತಾರೆ. ಚಾನಲ್ ಎಲ್ಲಿ ಸಿಗುತ್ತೆ ಅಂತ ಕೇಳ್ತೀರಾ? ಜೀತ್ ಮೀಡಿಯಾ ವಾಹಿನಿ ಒಳಗಡೆ ಬಂದ ತಕ್ಷಣ ಅಲ್ಲಿ ನಿಮಗೆ ಸ್ಮಿತಾಸ್ ಕಿಚನ್ ಅನ್ನುವ ಅಡಿಗೆ ಚಾನಲ್ ಸಿಗುತ್ತೆ. ಅದರಲ್ಲಿರುವ ಅಡಿಗೆಗಳನ್ನ ನೋಡಿ ಮಾಡ್ಕೊಂಡು ಆರೋಗ್ಯ ವೃದ್ಧಿಸ್ಕೊಂಡು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ತಂಡವನ್ನು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮನೆಯಲ್ಲೇ ಸಿಗುವಂತ ಸರಳ ಸುಲಭ ವಸ್ತುಗಳನ್ನ ಇಟ್ಕೊಂಡು ಜೀವನಕ್ಕೆ ಬಂದಂತ ಕಷ್ಟಗಳನ್ನ ಹೇಗೆ ಹೊಡೆದೋಡಿಸ್ಬೋದು, ಹೇಗೆ ಗೆಲ್ಬಹುದು ಅಂತ ಪ್ರತಿದಿನ ಸಂಜೆ 7:30ಕ್ಕೆ ಜೀತ್ ಮೀಡಿಯಾ ವಾಹಿನಿ ದಾರಿದೀಪ ಕಾರ್ಯಕ್ರಮದಲ್ಲಿ ನಾನು ಲೈವ್ ಬರ್ತೀನಿ, ತಪ್ಪದೇ ನೋಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ, ಎಲ್ರಿಗೂ ಆರೋಗ್ಯದ ದೃಷ್ಟಿಯಿಂದ ಒಳ್ಳೇದಾಗ್ಲಿ ಅಂತ ವಿನಂತಿ ಮಾಡ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡಪ್ಪ. ನಮಸ್ಕಾರ.